ಹೀಗಿದೆ. ಮಲ್ಲನಕೋಟೆ ಪ್ರಕೃತಿ ಮತ್ತು ಸಂಸ್ಕೃತಿಯ ಸಂಗಮ. ಒಂದು ಕಾಲದಲ್ಲಿ ಎರಡು ಬೆಟ್ಟಗಳ ಮಧ್ಯೆ ಸುಂದರವಾದ ಮಲ್ಲನಕೋಟೆ ಎಂಬ ಗ್ರಾಮವಿತ್ತು. ಇಲ್ಲಿನ ಜನರು ಸರಳ ಜೀವನ ನಡೆಸುತ್ತಿದ್ದರು. ಗ್ರಾಮದ ಮಧ್ಯದಲ್ಲಿದ್ದ ಒಂದು ದೊಡ್ಡ ಬಾಳೆಮರದ ಕೆಳಗೆ ಗ್ರಾಮದ ಸಭೆಗಳು ನಡೆಯುತ್ತಿದ್ದವು. ರಾಮಪ್ಪ ಎಂಬ ಬಡ ರೈತನೊಬ್ಬ ಪ್ರತಿದಿನ ಬೆಳಿಗ್ಗೆ ತನ್ನ ಜಮೀನಿಗೆ ಹೋಗಿ ಕಷ್ಟಪಟ್ಟು ದುಡಿಯುತ್ತಿದ್ದ. ಅವನು ಬಡವನಾಗಿದ್ದರೂ ಅತ್ಯಂತ ಗೌರವಾನ್ವಿತ ವ್ಯಕ್ತಿಯಾಗಿದ್ದನು. ಮಳೆ ಇಲ್ಲದ ವರ್ಷಗಳಲ್ಲಿಯೂ ಸಹ ತನ್ನ ಪರಿಶ್ರಮದಿಂದ ಉತ್ತಮ ಬೆಳೆ ಬೆಳೆಸಿ ಇಡೀ ಗ್ರಾಮಕ್ಕೆ ನೆರವಾಗುತ್ತಿದ್ದ. ಮಕ್ಕಳಿಗೆ ಉಚಿತವಾಗಿ ಕೃಷಿ ಪಾಠ ಹೇಳಿಕೊಡುತ್ತಿದ್ದ. ಒಂದು ದಿನ ನಗರದಿಂದ ಒಬ್ಬ ಉದ್ಯೋಗಿ ಗ್ರಾಮಕ್ಕೆ ಬಂದು ಅದನ್ನು ಅಭಿವೃದ್ಧಿಪಡಿಸುವ ಯೋಜನೆಯನ್ನು ತಂದನು. ಆದರೆ ರಾಮಪ್ಪ, ಅಭಿವೃದ್ಧಿ ಮುಖ್ಯ, ಆದರೆ ನಮ್ಮ ಗ್ರಾಮದ ಶುದ್ಧತೆ ಮತ್ತು ಪ್ರಕೃತಿಯನ್ನು ಉಳಿಸುವುದು ಸಹ ಅಷ್ಟೇ ಮುಖ್ಯ ಎಂದು ಹೇಳಿದರು. ರಾಮಪ್ಪನ ಮಾತಿಗೆ ಇಡೀ ಗ್ರಾಮ ಒಪ್ಪಿತು. ಗ್ರಾಮಸ್ಥರು ತಮ್ಮ ಸಂಸ್ಕೃತಿಯನ್ನು ಮರೆಯದೆ ಹೊಸ ಬದಲಾವಣೆಗಳನ್ನು ಅಳವಡಿಸಿಕೊಂಡರು. ಇಂದು ಮಲ್ಲನಕೋಟೆ ನವೀಕೃತ ಗ್ರಾಮವಾಗಿದ್ದರೂ ಅದರ ಹೃದಯದಲ್ಲಿ ಹಳೆಯ ನೆನಪುಗಳು ಮತ್ತು ಸಂಪ್ರದಾಯಗಳು.